Hello friends, welcome to SmileTalk Paramedical channel. Friends, ಒಂದು ದುಃಖದ ಸಂಗತಿ ಏನಂತಂದರೆ, ನಾವು ಕಷ್ಟಪಟ್ಟು ಪ್ಯಾರಾಮೆಡಿಕಲ್ ನರ್ಸಿಂಗ್ ಕೋರ್ಸ್ಗಳನ್ನು ಮುಗಿಸ್ಕೊತೀವಿ. ಆದರೆ ನಾವು ಹೆಂಗಾರು ಮಾಡ್ಕೊಂಡು NHM ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಜಾಬನ್ನು ತೊಗೊಂಡ್ಬಿಡ್ತೀವಿ. NHM ಅಡಿಯಲ್ಲಿ ಗುತ್ತಿಗೆ ಆಧಾರದಲ್ಲಿ. ಸೊ ಈ ಗುತ್ತಿಗೆ ಆಧಾರದ ಮೇಲೆ ಜಾಬನ್ನು ಮಾಡ್ತಾ ಇರುವಂಥವ್ರಿಗೆ ಒಂದು ಸಂಕಷ್ಟ ಬಂದಿರುವಂಥದ್ದು ಸರ್ಕಾರದಿಂದ ಏನಂತಂದರೆ, ಏನು ಒಂದು ಅವರು ಹೇಳಿದರು, ನಾವು ಗೌರ್ಮೆಂಟ್ ಬಂದ ಮೇಲೆ ನಿಮಗೆ NHM ಅಡಿಲಿದ್ದವರಿಗೆ ಪರ್ಮನೆಂಟ್ ಮಾಡ್ಕೊತೀವಿ, ಒಳಗುತ್ತಿಗೆ ಹೊರಗುತ್ತಿಗೆ ಒಟ್ಟು ಗುತ್ತಿಗೆ ಆಧಾರದಲ್ಲಿ NHM ಅಲ್ಲಿ ಇರೋರನ್ನ ಪರ್ಮನೆಂಟ್ ಮಾಡ್ಕೊತೀವಿ ಅಂತ ಹೇಳಿದರು. ಆದರೆ ಈಗ ಉಲ್ಟಾ ಆಗಿಬಿಟ್ಟಿದೆ. ಈಗ ಖಾಯಂ ಮಾಡ್ಕೊಳ್ಳೋ ಬದಲು ಏನು ಮಾಡ್ತಾಯಿದ್ರಪ್ಪ ಅಂತಂದರೆ, 15ರಿಂದ 20 ವರ್ಷದಲ್ಲಿ ಸರ್ವೀಸ್ ಮಾಡಿರೋರನ್ನ ಅವರನ್ನು ಜಾಬಿಂದ ತೆಗೆದು ಅವರುಗಳಿಗೆ ಮತ್ತು ನೀವು ಗೌರ್ಮೆಂಟ್ ಜಾಬನ್ನು ಕರೆದಾಗ ನೀವು ಏನು ಮಾಡಿ ಅಂದರೆ ಅಪ್ಲಿಕೇಶನ್ ಹಾಕಿ ಮತ್ತು ನೀವು ಗೌರ್ಮೆಂಟ್ ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಬೇಕಾದರೆ ಜಾಬನ್ನು ಪಡ್ಕೋರಿ ಅಂತೇಳಿ ಉಲ್ಟಾ ಮಾತಾಡ್ತಾ ಇರುವಂಥದ್ದು. ಓಕೆ, ಹೆಂಗಾಗತ್ತೆ ರೀ? 15ರಿಂದ 20 ವರ್ಷ ಸರ್ವೀಸ್ ಮಾಡಿದವ್ರಿಗೆ ವಯಸ್ಸಾಗ್ಬಿಟ್ಟಿರುತ್ತೆ, ಅವ್ರೇನು ಈಗ ಕಾಂಪಿಟೇಷನ್ ಎಕ್ಸಾಮ್ಗೆ ರೆಡಿ ಮಾಡ್ಕೊಳಕ್ಕಾಗತ್ತಾ? ಏನು ವಿಚಿತ್ರ ಇದು. ಈ ಥರ ಸರ್ಕಾರಗಳು ಈ ಥರ ಮಾಡೋದ್ರಿಂದ NHM ಅಡಿಯಲ್ಲಿ ಜಾಬ್ ಮಾಡಬೇಕು ಬಿಡಬೇಕು ಅನ್ನೋದು ಭಯ ಆಗಿಬಿಡುತ್ತೆ. ಎನಿ ಟೈಮ್ ಈಗ ಜಾಬಿಂದ ತೆಗಿತಾ ಇದ್ದಾರೆ. ಆದೇಶ ಬಂದಿದೆ ಈಗ ಏನಂತಂದರೆ, 15-20 ವರ್ಷದಿಂದ ಜಾಬ್ ಮಾಡಿದವರಿಗೆ ಜಾಬಿಂದ ತೆಗೆಯಲಾಗುವುದು, ತೆಗೆದು ಹಾಕ್ಬಿಡ್ತೀವಿ. ನೀವು ಜಾಬ್ ಬೇಕಂತಂದರೆ ಮತ್ತೆ ಗೌರ್ಮೆಂಟ್ ಎಕ್ಸಾಮನ್ನು ಕರೆದಾಗ ನೀವು ಅಪ್ಲಿಕೇಶನ್ ಹಾಕಿ ಜಾಬ್ ಪಡ್ಕೋಬೋದು. ಇದೊಂದು ವಿಚಿತ್ರವಾದಂತಹ ಏನಪ್ಪ ಅಂತಂದರೆ ಬೆಳವಣಿಗೆ.
25 ವರ್ಷದಿಂದ ಕೊಡಗು ಜಿಲ್ಲೆಯಲ್ಲಿ ಹಿರಿಯ ಚಿಕಿತ್ಸಾ ಮೇಲ್ವಿಚಾರಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ HR policy ಅಂತಕ್ಕಂಥದ್ದು ಬಂದಿರೋದು ಈಗ ಆರೋಗ್ಯ ಸಚಿವರು ಸನ್ಮಾನ್ಯ ಶ್ರೀ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಮಾಡಿರುವಂಥ ಒಂದು ಪಾಲಿಸಿ. ಈ ಪಾಲಿಸಿಲಿ ಏನಂದರೆ 31/3/2026ಕ್ಕೆ ಈ ಕರ್ನಾಟಕ ರಾಜ್ಯದಲ್ಲಿ 30,000 ಜನರು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅವ್ರನ್ನೆಲ್ಲರೂ ಸಹ 31/3/2026ಕ್ಕೆ ಆ ಸರ್ಕಾರದ ವತಿಯಿಂದಲೇ ನಮ್ಮನ್ನು ತೆಗೆದಾಕ್ತಾರೆ, ವಜಾಗೊಳಿಸಿ ಮತ್ತೆ ನಮ್ಮನ್ನು ರೀ ರೆಕ್ರೂಟ್ಮೆಂಟ್ ಅಂತ ಮಾಡ್ತಾರೆ. ಈಗಾಗಲೇ ನನಗೆಲ್ಲ 50-55 ವರ್ಷ ಆಗಿದೆ. ಈ ರೀ ರೆಕ್ರೂಟ್ಮೆಂಟಲ್ಲಿ ಬರುವಂಥವ್ರು ನಾನು ಆಗ 25 ವರ್ಷದಲ್ಲಿ ತಕ್ಕಂಥ ಮಾರ್ಕ್ಸ್ ಕಾರ್ಡು, ಈಗ ಬಂದಿರುವಂಥ ರೀಸೆಂಟಾಗಿ ಬಂದಿರುವಂಥವ್ರು ಒಳ್ಳೆ ವೆಲ್ ನಾಲೆಡ್ಜ್ ಇರ್ತದೆ, ಒಳ್ಳೆ ಪರ್ಸೆಂಟೇಜ್ ಇರ್ತದೆ, ಎಲ್ಲರೂ ಇರ್ತದೆ. ಮತ್ತು ನಮ್ಮನ್ನು ತೆಗೆದಾಕ್ಬಿಟ್ರೆ ಅಂಥ ಸಂದರ್ಭದಲ್ಲಿ ನಮ್ಮ ಸ್ಥಿತಿ ಅತಂತ್ರವಾಗ್ತದೆ. ಒಂದು ನನ್ನನ್ನು ನಂಬಿರುವಂಥ ಫ್ಯಾಮಿಲಿ 30,000 ಜನ ನಂಬಿರುವಂಥ ಫ್ಯಾಮಿಲಿ, ಒಂದು ಫ್ಯಾಮಿಲಿ 4 ಅಂದರೆ 1,20,000 ಜನ ಫ್ಯಾಮಿಲಿನ ರೂಪಿಸ್ಕೊತ ಇದಿದೆ ಸರ್.